ಹಾಸನಾಂಬೆಯ ವಿಶ್ವರೂಪ ನೋಡೋದಕ್ಕೆ 3 ದಿನ ಮಾತ್ರ ಬಾಕಿ. ಹಾಸನಾಂಬ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಸಕಲ ಸಿದ್ಧತೆ. ದೇವಿಯ ಸನ್ನಿಧಾನದಲ್ಲಿ ಬೀಡು ಬಿಟ್ಟ ಆಡಳಿತಾಧಿಕಾರಿ. ಈ ಬಾರಿ 13 ದಿನಗಳ ಕಾಲ ಸಾರ್ವಜನಿಕ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಬಾಗಿಲು ತೆಗೆದ ದಿನ, ಕೊನೆಯ ದಿನ ಸಾರ್ವಜನಿಕರಿಗೆ ದರ್ಶನ ಇಲ್ಲ. ಜಾತ್ರಾ ಮಹೋತ್ಸವ ಹಿನ್ನೆಲೆ ಜಿಲ್ಲಾಡಳಿತದಿಂದ ಹೈ ಅಲರ್ಟ್ ಅನ್ನ ಮಾಡಲಾಗಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಪೊಲೀಸ್ ಇಲಾಖೆ ಹದ್ದಿನ ಕಣ್ಣಿಟ್ಟಿದೆ. ಕಳೆದ ಬಾರಿ ಒಂದಷ್ಟು ಸಮಸ್ಯೆಗಳಾಗಿದ್ವು. ಸೊ ಈ ಬಾರಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ರೀತಿಯಾದಂತಹ ವ್ಯವಸ್ಥೆಯನ್ನ ಜಿಲ್ಲಾ ಆಡಳಿತ ಮಾಡಿಕೊಂಡಿದೆ. ಕಳೆದ ಬಾರಿ ಪಾಸ್ಗಳ ಹಾವಳಿ ಹೆಚ್ಚಾಗ್ಬಿಟ್ಟಿತ್ತು. ಎಲ್ಲರ ಕೈಯಲ್ಲೂ VIP ಪಾಸ್ಗಳು ಹೆಚ್ಚಾಗ್ಬಿಟ್ಟಿತ್ತು. ಸೊ ಆ ಕಾರಣಕ್ಕಾಗಿ ಈ ಬಾರಿ ಯಾವುದೇ ಥರದ ಗೊಂದಲ ಬೇಡ ಅಂತ ಕ್ಯೂನಲ್ಲಿ ಹೋಗೋರಿಗೆ ಒಂಥರ, ಪಾಸ್ ಇದ್ದೋರಿಗೆ ಒಂಥರ, ಅದೆಲ್ಲ ಹಂಚು ಬಿಟ್ಟಿದ್ರು ಪಾಸ್ಗಳನ್ನ. ಸೊ ಇದರಿಂದ ಎಲ್ಲ ಸಮಸ್ಯೆ ಆಗಿತ್ತು, ಗೊಂದಲಗಳಾಗಿತ್ತು. ಬೆಳಗ್ಗೆಯಿಂದ ಕಾದ್ರೂ ಕೆಲವ್ರಿಗೆ ದರ್ಶನದ ವ್ಯವಸ್ಥೆ ಇರಲಿಲ್ಲ, ಇನ್ನು ಕೆಲವ್ರು ನುಗ್ಗೋಕ್ ಶುರು ಮಾಡಿಬಿಟ್ಟಿದ್ರು. ಈ ಬಾರಿ ಆ ಥರದೆಲ್ಲ ಗೊಂದಲಗಳಾಗಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಬಹಳ ಅಲರ್ಟ್ ಆಗಿದೆ ಜಿಲ್ಲಾಡಳಿತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ನಾರ್ಮಲ್ ಆಗಿ ಮೊದಲ ದಿನ ಮತ್ತು ಕೊನೆಯ ದಿನ ಭಕ್ತಾದಿಗಳಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಸನಾಂಬ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಜಿಲ್ಲಾಡಳಿತ ಈ ರೀತಿಯಾಗಿ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಸೊ ಇನ್ನು ಯಾವ ರೀತಿಯಾದಂಥ ಪೂಜಾ ಕಾರ್ಯಗಳು ನಡೆಯುತ್ತೆ, ಏನು ಎತ್ತ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಅಲ್ಲಿನ ಅರ್ಚಕರನ್ನ ಮಾತಾಡಿಸಿದ್ದಾರೆ, ಕೇಳೋಣ ಬನ್ನಿ.
ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಕೇವಲ ದಿನಗಣನೆ ಮಾತ್ರ ಬಾಕಿ ಇರತಕ್ಕಂಥದ್ದು. ಕೇವಲ 3 ದಿನಗಳು ಮಾತ್ರ ಈಗಾಗಲೇ ಹಾಸನಾಂಬ ದೇವಿಯ ವರ್ಷಕ್ಕೊಮ್ಮೆ ಬಾಗಿಲು ತೆಗೆಯುವಂತಹ ದಿನಗಣನೆ ಆರಂಭವಾಗಿದೆ. ನಮ್ಮ ಜೊತೆಗೆ ಇಲ್ಲಿನ ಪ್ರಮುಖ ಅರ್ಚಕರಿದ್ದಾರೆ. ನಾಗರಾಜು ಪ್ರಮುಖ ಅರ್ಚಕರು, ಹಾಸನಾಂಬ ದೇವಿಯ ಪುರೋಹಿತರು ಕೂಡ ಹೌದು. ಈ ಬಾರಿ ಆಶ್ವೀಜ ಮಾಸ ಮೊದಲ ಗುರುವಾರ ಓಪನ್ ಆಗುತ್ತೆ ಪ್ರತಿ ವರ್ಷದಂತೆ. ಹೇಗೆಲ್ಲ ಸಿದ್ಧತೆ ಮಾಡಿಕೊಂಡಿದ್ದೀರಾ? ನಿಮಗೆ ಸರ್ಕಾರ ಜಿಲ್ಲಾಡಳಿತ ಏನ್ ಸೂಚನೆ ಕೊಟ್ಟಿದೆ?
ಪ್ರತಿ ವರ್ಷದಂತೆ ಈ ವರ್ಷನೂ ಅಂದರೆ ಇದು ವಿಶ್ವಾಸನಾಮ ಸಂವತ್ಸರ ಆಶ್ವಯುಜ ಮಾಸದ ಕೃಷ್ಣ ಪಕ್ಷದಲ್ಲಿ ದಿನಾಂಕ 9 ಅಕ್ಟೋಬರ್ 2025ನೇ ಇಸ್ವಿಯಿಂದ ಅಕ್ಟೋಬರ್ 23ನೇ ತಾರೀಕಿನವರೆಗೂ ದೇವಸ್ಥಾನದ ಬಾಗಿಲು ತೆಗೆದಿರುತ್ತದೆ. ಮೊದಲನೇ ದಿನ ಅಂದರೆ 9ನೇ ತಾರೀಕು ಗುರುವಾರ ಬೆಳಗ್ಗೆ 12 ಗಂಟೆಗೆ ಬಾಗಿಲು ತೆಗೆಯುತ್ತೆ. ಅದಾದ ನಂತರ ಜಿಲ್ಲಾಡಳಿತ ಯಾರಿಗೆ ಮುಖ್ಯ ಅತಿಥಿಗಳು ಯಾರಿದ್ದಾರೆ ಅವ್ರಿಗೆ ಮಾತ್ರ ದರ್ಶನ, ಬೇರೆ ಯಾರಿಗೂ ದರ್ಶನ ಇಲ್ಲ ಅಂತ ಹೇಳ್ಬಿಟ್ಟು ಕಡಾಖಂಡಿತವಾಗಿ ಹೇಳಿದ್ದಾರೆ. ಯಾಕೆಂದರೆ ನಮ್ಮ ಶುಚಿತ್ವ ಇದೆಲ್ಲ ಶುಭ ಮತ್ತು ಶುಚಿ ಕಾರ್ಯಗಳೆಲ್ಲ ನಡಿಬೇಕು, ಅದಕ್ಕೆ ಯಾವುದಕ್ಕೂ ಅಡ್ಡಿ ಆಗಬಾರ್ದು ಅಂತ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ಅದೇ ರೀತಿ ಕೊನೆಯ ದಿನವೂ ಕೂಡ 23ನೇ ತಾರೀಕು ಮಧ್ಯಾಹ್ನ 12 ಗಂಟೆಗೆ ಬಾಗಿಲು ಹಾಕ್ಬಿಡ್ತೀವಿ. ಅವತ್ತು ಕೂಡ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ಯಾಕೆಂದರೆ ಯಾವುದಕ್ಕೂ ಅಡ್ಡಿ ಆಗಬಾರ್ದು, ಎಲ್ಲಾದರೂ ಟೈಮಿಗೆ ಸರಿಯಾಗಿ ಆಗಬೇಕು ಅನ್ನೋ ಒಂದು <clears throat> ಮನೋಭಾವ ಇದೆ. ಮತ್ತು ಪ್ರತಿ ವರ್ಷದಂತೆ ಈ ವರ್ಷನೂ ಏನು ನಾವು ಮಾರನೇ ದಿನ ಬೆಳಗ್ಗೆ ಬಾಗಿಲು ತೆಗಿತೀವಿ, ಬೆಳಗ್ಗೆ 6 ಗಂಟೆಗೆ ಬಾಗಿಲು ತೆಗಿತೀವಿ, ಮತ್ತು ರಾತ್ರಿ 10 ಗಂಟೆ ಹೊತ್ತಿಗೆ ಬಾಗಿಲು ಹಾಕ್ತೀವಿ ಅಂತ ಹೇಳಿದ್ವಿ. ಆದರೆ ಭಕ್ತಾದಿಗಳು ಜಾಸ್ತಿ ಬರೋದ್ರಿಂದ ಸ್ವಲ್ಪ ಜಾಸ್ತಿ ಹೊತ್ತು ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ರಾತ್ರಿ 3 ಗಂಟೆವರೆಗೂ ಬಾಗಿಲು ತೆಗೆದು ಅಂತ ಇದು ಮಾಡಿದ್ದಾರೆ. ಹಾಗಾಗಿ ಅವರ ಜೊತೆ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ. ಏಕೆಂದರೆ ಭಕ್ತರಿಗೆ ಅನಾನುಕೂಲ ಆಗಬಾರ್ದು ಅನ್ನೋ ಒಂದು ದೃಷ್ಟಿನಲ್ಲಿ ಈಗ ನೋಡಿ, ಗುರುವಾರ ಬೆಳಗ್ಗೆ 12 ಗಂಟೆ ಬಾಗಿಲು ತೆಗಿತೀವಿ, 2 ಗಂಟೆವರೆಗೂ ಮುಖ್ಯ ಅತಿಥಿಗಳ ಇದಿರುತ್ತೆ, ಆಮೇಲೆ ಬಾಗಿಲು ಹಾಕ್ತೀವಿ. ಮತ್ತು ರಾತ್ರಿ ಪೂರ್ತಿ ದೇವರಿಗೆ ಶುಚಿ ಕಾರ್ಯಗಳು, ಶುಚಿತ್ವ ಎಲ್ಲ ನಡೀತೈತೆ. ಅಂದರೆ ಸುಣ್ಣ ಬಣ್ಣ ಎಲ್ಲ ನಡೀತಾ ಇರುತ್ತೆ. ಜೊತೆಗೆ ವಸ್ತ್ರ ಅಲಂಕಾರ ಅಭಿಷೇಕ ಪೂಜೆ ಎಲ್ಲ ರಾತ್ರಿ ಎಲ್ಲ ನಡೆಯುತ್ತೆ. ಹಾಗಾಗಿ ಅವತ್ತಿನ ದಿನ ಮತ್ತೆ ದರ್ಶನ ಇರೋದಿಲ್ಲ. ಮತ್ತು ಶುಕ್ರವಾರ ಬೆಳಗ್ಗೆ 6 ಗಂಟೆಗೆ ಬಾಗಿಲು ತೆಗಿತೀವಿ, ಸಂಜೆ 5 ಗಂಟೆವರೆಗೂ ನಿರಂತರವಾಗಿ ದರ್ಶನ ಇರುತ್ತೆ. 5 ಗಂಟೆ ಮೇಲೆ ಮತ್ತೆ ಅವತ್ತಿನ ದಿನದ ಮಹಾಪೂಜೆ ಮಹಾನೈವೇದ್ಯಗಳೆಲ್ಲ ಇರುತ್ತೆ. ಹಾಗಾಗಿ ಅವತ್ತು ರಾತ್ರಿ ಮತ್ತೆ ಪೂರ್ತಿ ಮುಚ್ಚಲಾಗಿರುತ್ತೆ. ಮತ್ತು ಶನಿವಾರ ಬೆಳಗ್ಗೆ 6 ಗಂಟೆಗೆ ಬಾಗಿಲು ತೆಗೆದರೆ ಮಧ್ಯಾಹ್ನ 1 ಗಂಟೆಗೆ ಬಾಗಿಲು ಹಾಕ್ತೀವಿ, ಮತ್ತು 3:30ಗೆ ಮತ್ತೆ ಬಾಗಿಲು ತೆಗಿತೀವಿ. ಅಂದರೆ ಅದು ನೈವೇದ್ಯ ಸಮಯ, 1ರಿಂದ 3:30ಗೆ ನೈವೇದ್ಯ ಸಮಯ. 3:30 ಆದ ನಂತರ ಬಾಗಿಲು ತೆಗೆದರೆ ಮತ್ತು ಅವರು ಹೇಳಿರೋ ಪ್ರಕಾರ ರಾತ್ರಿ ಒಂದು 2 ಗಂಟೆ ಅಥವಾ 3 ಗಂಟೆವರೆಗೆ ಬಾಗಿಲು ತೆಗೆದಿರಬೇಕಾಗುತ್ತೆ. ಹಾಗಾಗಿ ಅದನ್ನು ಅದೇ ರೀತಿ ಮಾಡ್ತೀವಿ ಎಲ್ಲಿವರೆಗೆ 21ನೇ ತಾರೀಕಿನವರೆಗೆ.
ಅಲ್ಲ, ಈ ಬಾರಿ ಎಷ್ಟು ದಿನಗಳ ಕಾಲ ಹಾಸನಾಂಬ ದೇವಿಯ ದರ್ಶನ ಪಡೆದುಕೊಳ್ಬೋದು ಅಂತ ಭಕ್ತರು? ಕೊನೆಯ ದಿನ ಮತ್ತೆ ಮೊದಲನೇ ದಿನ ಬಿಟ್ಟು ಇನ್ನು ಎಷ್ಟು ದಿವಸಗಳ ಕಾಲ?
ಈ ವರ್ಷ 10ನೇ ತಾರೀಕಿನಿಂದ 22ನೇ ತಾರೀಕಿನವರೆಗೆ ದರ್ಶನ ಪಡಿಬಹುದು. ಅಂದರೆ 13 ದಿನ ದರ್ಶನಕ್ಕೆ ಅವಕಾಶ ಇದೆ.
ಮೊದಲನೇ ದಿವಸ ಇರಲ್ಲ.
ಮೊದಲನೇ ದಿನ ಇರೋದಿಲ್ಲ. ಯಾಕೆಂದರೆ ಮೊದಲನೇ ದಿನ ದರ್ಶನಕ್ಕೆ ಜನ ಬಂತು ಅಂತ ಹೇಳಿದ್ರೆ ನಮ್ಮದು ಶುಚಿತ್ವ ಕಾರ್ಯಗಳು ಮತ್ತು ಅಲಂಕಾರಗಳು ಎಲ್ಲ ಮಾಡೋದಕ್ಕೆ ಕಷ್ಟ ಸಾಧ್ಯ ಆಗೋದ್ರಿಂದ ಇದು ಮಾಡಿದ್ದು, ಅದನ್ನು ಒಪ್ಕೊಂಡಿದ್ದಾರೆ.
ಈಗ ಏನು ಸೂಚನೆಯನ್ನು ಕೊಟ್ಟಿದ್ದಾರೆ ಅಧಿಕಾರಿಗಳು ನಿಮಗೆ, ಯಾವೆಲ್ಲ ರೀತಿಯಾಗಿ ಹೇಗೆ ಸಿದ್ಧತೆ?
ಅಲ್ಲ, ನಮ್ಮ ಪೂಜಾ ಕಾರ್ಯಗಳ ಸಿದ್ಧತೆಗಳನ್ನ ನಾವು ಮಾಡ್ಕೊಳ್ತಾ ಪ್ರತಿ ವರ್ಷದ ಏನು ಮಾಡ್ಕೊಳ್ಬೇಕು ನಾವು ಅದು ಮಾಡ್ಕೊಳ್ತಾ ಇದ್ವಿ. ಅದ್ರದ್ದು ಯಾವುದೇ ಅಡ್ಡಿ ಆತಂಕಗಳು ಇಲ್ಲ. ಇನ್ನು ಹೊರಗಡೆ ನಿರ್ವಹಣೆ ಎಲ್ಲ ಆಡಳಿತಕ್ಕೆ ಸಂಬಂಧಪಟ್ಟಿದ್ದು, ಅದಕ್ಕೆ ತಕ್ಕಂತೆ ಅವ್ರು ಹೊರಗಡೆದೆಲ್ಲ ಅವರು ಮಾಡ್ಕೊಳ್ತಾ ಇರ್ತಾರೆ.
ಓಕೆ, ಇದಿಷ್ಟು ಪ್ರಮುಖ ಅರ್ಚಕರು, ದೇವಾಲಯದ ಪ್ರಮುಖ ಅರ್ಚಕರು ನಾಗರಾಜ್ ಏನಿದ್ದಾರೆ ಅವರು ಮಾತಾಡುವಂತಹ ಮಾತು. ಅಂದ್ರೆ ಈ ಬಾರಿ 13 ದಿನಗಳ ಕಾಲ ದೇವಿಯ ದರ್ಶನ ಕೂಡ ಸಿಗುತ್ತೆ. ಮೊದಲನೇ ದಿನ ಏನು ಓಪನ್ ಮಾಡಿದಂಥ ಆಶ್ವೀಜ ಮಾಸ ಗುರುವಾರ, ಮೊದಲ ಗುರುವಾರ ಅವತ್ತು ಸಾರ್ವಜನಿಕರಿಗೆ ದರ್ಶನ ಇರೋದಿಲ್ಲ. ಮತ್ತೆ ಕೊನೆಯ ದಿನ ಸಾರ್ವಜನಿಕರಿಗೂ ಕೂಡ ದರ್ಶನ ಇರೋದಿಲ್ಲ. ಮೊದಲನೇ ದಿನ ಕೇವಲ ಅಂದ್ರೆ ಏನು ದೇವಸ್ಥಾನದ ಬಾಗಿಲು ತೆಗೆದಿರ್ತಾರೆ, ಆ ದೇವಸ್ಥಾನದ ಆವರಣದಲ್ಲಿ ಯಾರಿರ್ತಾರೆ ಅವರಿಗೆ ಮಾತ್ರ ದರ್ಶನ ಸಿಗುತ್ತೆ. ಜೊತೆಗೆ ಈ ಬಾರಿ 13 ದಿನಗಳ ಕಾಲ ದೇವಿಯ ದರ್ಶನವನ್ನು ಕೂಡ ಪಡಿಬಹುದು ಅನ್ನುವ ಮಾಹಿತಿನ ಹಂಚಿಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.